ಮಲೆನಾಡು ಭಾಗದಲ್ಲಿ ಕಳೆದ ಒಂದು ವಾರದಿಂದ ಧಾರಾಕಾರ ಮಳೆ ಸುರಿಯುತ್ತಿದ್ದು, ಜನಜೀವನ ಸಂಪೂರ್ಣ ಅಸ್ತವ್ಯಸ್ತಗೊಂಡಿದೆ. ನಿನ್ನೆ ಚಿಕ್ಕಮಗಳೂರು ಜಿಲ್ಲೆಯ Sringeri ಭಾಗದಲ್ಲಿ ಸುರಿದ ಭಾರೀ ಮಳೆಗೆ ನೆಮ್ಮಾರು ಸಮೀಪ ರಸ್ತೆ ಕುಸಿತಗೊಂಡಿದೆ. ತಾಲೂಕಿನ ನೆಮ್ಮಾರು ವ್ಯಾಪ್ತಿಯ ಬುಕ್ಕಡಿಬೈಲು ಸಂಪರ್ಕಿಸುವ ರಸ್ತೆ ಭಾಗಶಃ ಕುಸಿದಿದ್ದು, ಮಳೆ ಹೀಗೆಯೇ ಮುಂದುವರೆದಲ್ಲಿ ಸಂಪೂರ್ಣ ಕುಸಿಯುವ ಆತಂಕ ಎದುರಾಗಿದೆ. ಈ ರಸ್ತೆಯು ನೆಮ್ಮಾರಿನಿಂದ ಬುಕ್ಕಡಿಬೈಲು, ಮಲ್ನಾಡು, ಹರೂರು, ಮುಂಡೋಡಿ, ಒಳಲೆ ಮಾವಿನಕಾಡು, ಹರೂರು ಮಕ್ಕಿ, ತಲಗಾರು ಸೇರಿದಂತೆ ಹತ್ತಾರು ಗ್ರಾಮಗಳನ್ನು ಸಂಪರ್ಕಿಸುತ್ತದೆ. ಒಂದು ವೇಳೆ ರಸ್ತೆ ಕುಸಿದಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಕುಟುಂಬಗಳಿಗೆ ಸಂಪರ್ಕ ಕಡಿತಗೊಳ್ಳಲಿದೆ. ಈ ಹಿಂದೆ ಅನೇಕ ಬಾರಿ ಈ ರಸ್ತೆಗಳ ಸಮಸ್ಯೆ ಕುರಿತು ಮನವಿ ಮಾಡಿದ್ದರೂ ಕೂಡ ಶಾಸಕರು ಮಾತ್ರ ಚುನಾವಣೆ ಕಳೆದ ಮೇಲೆ ನಮ್ಮ ಸಮಸ್ಯೆ ಕೇಳಲು ಬಂದೇ ಇಲ್ಲ ಎನ್ನುತ್ತಾರೆ ಗ್ರಾಮಸ್ಥರಾದ ಶಿವಪ್ರಸಾದ್.
ಇಲ್ಲಿ ಭಾರಿ ಮಳೆಯಿಂದಾಗಿ ನಿನ್ನೆ ರಾತ್ರಿ ಇಲ್ಲಿ ಒಂದು ಇಪ್ಪತ್ತು ಇಪ್ಪತ್ತಡಿ ಉದ್ದ ಧರೆ ಜರಿದಿದೆ. ಇಲ್ಲಿ ಇಲ್ಲಿ ಒಂದು ಮುನ್ನೂರು ಮುನ್ನೂರೈವತ್ತು ನಾನ್ನೂರು ಮನೆ ಇದ್ದಾವೆ ಈಚೆ ಕಡೆ. ಇದೆಲ್ಲ ರೋಡು ಕಟ್ಟಾತಂದರೆ ಕಾಲೇಜಿಗೆ ಹೋಗೋರಿಗೆ ಮತ್ತು ಏನಾದ್ರು ಹೆಲ್ತ್ ಪ್ರಾಬ್ಲಮ್ ಇದ್ದವರಿಗೆ ತುಂಬ ಕಷ್ಟ ಆಗುತ್ತೆ. ಇನ್ನೊಂದು ಆಚೆ ಕಡೆ ಒಂದು ರೋಡ್ ಇದೆ, ಅದರಲ್ಲಿ ಈ ಮಳೆಗಾಲದಲ್ಲಿ ಗಾಡಿಗಳು ಯಾವುದೂ ಹೋಗೋದಿಲ್ಲ. ಮತ್ತು ಇಲ್ಲಿ ಮೇಲೆ ನೋಡ್ತೀರಲ್ಲ, ಇದು ಜರಿಯೋ ಸ್ಥಿತಿಲಿದೆ. ಇದು ಜರ ತುಂಬ ಪ್ರಾಬ್ಲಮ್ ಆಗುತ್ತೆ. ಇದುವರೆಗೂ ಯಾರು ತಹಶೀಲ್ದಾರ್ ಆಗಲಿ ಯಾರೂ ಬಂದಿಲ್ಲ, ಭೇಟಿ ಯಾರೂ ಕೊಟ್ಟಿಲ್ಲ. ಮತ್ತು ಈಗಿನ ಶಾಸಕರು ಮತ್ತು ಎಲೆಕ್ಷನ್ ಆದಮೇಲೆ ಯಾರೂ ಕೂಡ ಇಲ್ಲಿವರೆಗೂ ಬಂದಿಲ್ಲ ನಮ್ಮೂರಿಗೆ, ಓಟ್ ಕೇಳೋಕೆ ಮಾತ್ರ ಬಂದಿದ್ದರು. ಮತ್ತು ಇಲ್ಲಿನ ಸುಮಾರು ಅಭಿವೃದ್ಧಿಗಳು ಆಗಿಲ್ಲ. ಈ ರೋಡು ಆಗ್ತಾಯಿತ್ತು, ಕೊರೋನಾ ಟೈಮಲ್ಲಿ ಹಣ ವಾಪಸ್ ಹೋಗಿದ್ರಿಂದ ಈ ರೋಡ್ ಕೂಡ ಹೀಗೆ ಇದೆ. ಮತ್ತು ಮುಂದಿನ ಸೇತುವೆ ಒಂದು ಅದೇ ರೀತಿ ದುರಸ್ತಿ ಸ್ಥಿತಿಯಲ್ಲಿದೆ, ಅದು ಕೂಡ ಸರಿ ಮಾಡಬೇಕಂತ ಕೇಳ್ತೀವಿ. ಇವಾಗ ಒಂದು ಟೇಪ್ ಹಾಕಿ ಹೋಗಿದ್ದಾರೆ ಅನಿಸುತ್ತೆ, ಇಲ್ಲಿ ನೋಡ್ತಿದ್ರಲ್ಲ ಇದು. ಮತ್ತೆ ಯಾರೂ ಬಂದಿಲ್ಲ ಇಲ್ಲಿ. ನಾವು ಬೆಳಗ್ಗೆಯಿಂದ ಇಲ್ಲೇ ಓಡಾಡ್ತಿದ್ದೀವಿ. ನಮ್ಮದು ಆಟೋ ಎಲ್ಲ ಇದೆ, ಆಟೋ ಎಲ್ಲ ಇದೇ ರೋಡಲ್ಲಿ ಓಡಾ ಓಡಾಡೋದು.
ಗ್ರಾಮ ಪಂಚಾಯತ್ ಬಂದು ಇಷ್ಟು ಕಟ್ಟಿ ಹೋಗಿದ್ದಾರೆ, ಮತ್ತೆ ಯಾರು ಬಂದಿಲ್ಲ. ಇನ್ನೂ ಭಾರಿ ತೊಂದರೆ ಆಗುವಂಗಿದೆ ಈ ರೋಡ್ ಮೇಲ್ಗಡೆಯಿಂದ ಜರಿದು. ಅದಕ್ಕೆ ಬಂದು ಇದು ಯಾರು ಒಂಚೂರು ಇದು ಮಾಡಿದ್ರೆ ಭಾರಿ ಒಳ್ಳೇದಾಗ್ತಿತ್ತು. ಒಂದು ಐನೂರು ಆರುನೂರು ಮನೆಗೆ ರೋಡ್ ಇದೆಯಾ, ಬೇರೆ ಎಲ್ಲೂ ಇದಿಲ್ಲ. ಈ ಸ್ಕೂಲ್ ಬಸ್ಸಿಗೆ ಅದಕ್ಕೆಲ್ಲ ಭಾರಿ ಗೋಳಾಗುತ್ತೆ ನಾಳೆಯಿಂದ.
ಈಗ ಶಾಶ್ವತ ಪರಿಹಾರ ಅಂದ್ರೆ ಏನು ಮಾಡಬೇಕು ಇದಕ್ಕೆ ಭವಿಷ್ಯದಲ್ಲಿ ಅಂತ?
ಏನೋ ಆಗ್ಬೇಕು ಕೆಳಗಡೆ, ಇಲ್ಲದ್ರೆ ಇನ್ನೂ ಜರಿಯುತ್ತೆ ಇದು ಭಾರಿ ಮಳೆ ಬಂದಾಗ. ಈ ಚರಂಡಿ ಇಲ್ಲ ಈ ಕಡೆ, ಆ ನೀರು ಪೂರ ಈ ಕಡೆ ಬರುತ್ತೆ, ಇದ್ರ ಮೇಲೆ ಚರಂಡಿ ಆಗ್ಬೇಕು.
ಯಾವ ಗ್ರಾಮ ಪಂಚಾಯತಿ ಸೇರುತ್ತೆ ಇದು?
ಇದು ನೆಮ್ಮಾರು ನೆಮ್ಮಾರು ಗ್ರಾಮ ಪಂಚಾಯತ್.
ಹನ್ನೆರಡು.
ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸೂಕ್ತ ತಡೆಗೋಡೆ ನಿರ್ಮಿಸುತ್ತಾರಾ ಎನ್ನುವುದನ್ನು ಕಾದು ನೋಡಬೇಕಿದೆ.